ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಹೇರೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಸತತವಾಗಿ 6 ಬಾರಿ ನಿರ್ದೇಶಕರಾಗಿ ಇನ್ನು 25 ವರ್ಷಗಳ ಕಾಲ ಸಹಕಾರಿ ಕ್ಷೇತ್ರದಲ್ಲಿ ಸೇವೆಯನ್ನು ಸಲ್ಲಿಸಿರುವಂತಹ ಹಾಗೂ ಪ್ರಸ್ತುತ ಇನ್ನು ಹೇರೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಇತ್ತೀಚೆಗೆ ನಡೆದಂತಹ ಚುನಾವಣೆಯಲ್ಲಿ 6ನೇ ಬಾರಿ ಗೆಲುವನ್ನು ಸಾಧಿಸಿ 2 ದಿನಗಳ ಹಿಂದಷ್ಟೇ ಏನು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಶ್ರೀಯುತ ರಂಗಪ್ಪಗೌಡ KR ಇವರು ನಮ್ಮ ಜೊತೆ ಇದ್ದಾರೆ. ರಂಗಪ್ಪಗೌಡ್ರೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಹೌದು.
ರಂಗಪ್ಪಗೌಡ್ರೆ, ಮೊನ್ನೆ ನಡೆದಂತಹ ಚುನಾವಣೆಯಲ್ಲಿ 6ನೇ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದೀರಾ.
ಹೌದು.
ಈ 6ನೇ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂತದ್ದು ಹೇಗನ್ಸ್ತಾ ಇದೆ?
ನನಗೆ ಖುಷಿ ಅನ್ನಿಸ್ತಾ ಇದೆ.
ಅಂದ್ರೆ ಈಗ ಸತತವಾಗಿ 6 ಬಾರಿ ಗೆಲುವನ್ನು ಸಾಧಿಸಿರುವಂತದ್ದು ಹೇಗನ್ಸ್ತಾ ಇದೆ ಈಗ?
ಖುಷಿ ಅನ್ನಿಸ್ತಾ ಇದೆ. ಯಾಕೆ ಅಂದರೆ ರೈತರ ಪರವಾಗಿ ನಾನು ಕೆಲಸ ಮಾಡ್ಕೊಂಡು ಬಂದವನು, ಹಾಗಾಗ್ಬಿಟ್ಟು ನಮಗೆ ಅದ್ರ ಬಗ್ಗೆ ಭಾಳ ಖುಷಿ.
ಅಂದ್ರೆ 6ನೇ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂತದ್ದು ನಿಮಗೆ ಬಹಳ ಖುಷಿಯಾಗಿರುವಂತದ್ದು.
ಖುಷಿ. ಎರಡನೇದಾಗಿ ನಾವು ಈ ಸಹಕಾರ ಸಂಸ್ಥೆನ ನಾವು ಉನ್ನತ ಮಟ್ಟಕ್ಕೆ ತರಬೇಕನ್ನೋದು ನಮ್ಮ ಉದ್ದೇಶ. ಇದು ಭಾಳ ಚೆನ್ನಾಗಿ ಬೆಳಿಬೇಕು ಅನ್ನೋ ಉದ್ದೇಶ. ರೈತರು ಇದಕ್ಕೆ ನಮಗೆ ಒಗ್ಗಟ್ಟಾಗಿ ಇದನ್ನು ನಾವೆಲ್ಲ ಸೇರಿ ಮೇಲ್ತರ್ಬೇಕು.
ರಂಗಪ್ಪಗೌಡ್ರೆ, ಪ್ರಮುಖವಾಗಿ ಈ ಬಾರಿ ನೀವು ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಷ್ಟೇ ಅಲ್ಲ, ಹೇರೂರು ಸೊಸೈಟಿಯ ನೂತನ ಅಧ್ಯಕ್ಷರಾಗಿ ಕೂಡ ಆಯ್ಕೆಯಾಗಿರುವಂತದ್ದು.
ಹೌದು.
ನೀವು ನಿನ್ನೆ ದಿನ ನಡೆದಂತ ಒಂದು ಕಾರ್ಯಕ್ರಮದಲ್ಲಿ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ. ಹೇಗನ್ಸ್ತಾ ಇದೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತದ್ದು?
ಎಲ್ಲರೂ ಸರ್ವಾನುಮತದಿಂದ ನೀವೇ ಆಗಿ ಅಂತ ಹೇಳ್ಬಿಟ್ಟು ನಮಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಮತ್ತು ಪುನಃ ಹಿಂದೆ ಒಂದ್ಸಲ ನಾನು ಆಗಿದ್ದೆ, 5 ವರ್ಷ ನಾನು ಆಗಿದ್ದೆ. ಅದ್ರ ಮೇಲೆ ಭಾಳ ಕಾಲದಲ್ಲಿ ಬೇರೆಯವ್ರಿಗೆ ಅವಕಾಶ ಕೊಡ್ತಾ ಬಂದಿದ್ವಿ. ಆಮೇಲೆ ಎಲ್ಲರೂ ಅವಕಾಶನ ಸದುಪಯೋಗ ಪಡಿಸ್ಕೊಂಡಿದ್ರು. ಇವಾಗ ಮತ್ತೆ ಒಮ್ಮೆ ನೀವೇ ಆಗಿ ಅಂತೇಳಿ ಎಲ್ಲರೂ ನಮ್ಮ ಪಾರ್ಟಿಯಿಂದ ಮತ್ತು ಮುಖ್ಯಸ್ಥರು ಎಲ್ಲರೂ ಇದು ಮಾಡಿದರು.
ರಂಗಪ್ಪಗೌಡ್ರೆ, ಮೊನ್ನೆ ನಡೆದಂತಹ ಚುನಾವಣೆ ಒಂದು ಜಿದ್ದಾಜಿದ್ದಿಯ ಕಣವಾಗಿ ಮಾರ್ಪಟ್ಟಿತ್ತು. ಒಟ್ಟು 7 ಮತ್ತು 5 ಸ್ಥಾನ ಪಡೆದಿರುವಂತದ್ದು. ಕಾಂಗ್ರೆಸ್ ಬೆಂಬಲಿತರು 5 ಸ್ಥಾನವನ್ನ ಪಡೆದ್ರೆ ಬಿಜೆಪಿ ಬೆಂಬಲಿತರು 5 ಸ್ಥಾನವನ್ನ ಪಡೆದುಕೊಂಡಿರುವಂತದ್ದು. ನೀವು ಎಕ್ಸ್ಪೆಕ್ಟ್ ಮಾಡಿದ್ರ ಈ ಪ್ರಮಾಣದಲ್ಲಿ? ನಿಮ್ಮ ಪಕ್ಷದಲ್ಲಿ ಕೂಡ ದೊಡ್ಡ ದೊಡ್ಡ ನಾಯಕರಿದ್ರು, ತಾಲೂಕಿನ ಜವಾಬ್ದಾರಿ ಕೂಡಿ ರವೀಣನವರಿದ್ರು, ಹಾಗೆ ನೀವು ರಂಗಪ್ಪಗೌಡರು ಇದ್ದು 6 ಬಾರಿ ಗೆದ್ದಂತವ್ರು, ನೀವೆಲ್ಲರೂ ಇದ್ರೂ ಕೂಡ ಈ ಪ್ರಮಾಣದ ಹೋರಾಟದ ನಿರೀಕ್ಷೆ ಮಾಡಿದ್ರ ನೀವು?
ನಿರೀಕ್ಷೆ ಮಾಡಿರಲಿಲ್ಲ. ಜಿದ್ದಾಜಿದ್ದಿ ಆಯಿತು. ನಾವು 8 ಸೀಟನ್ನು ನಾವು ಗೆಲ್ತೀವಿ ಅಂತ ನಾವೊಂದು ಪ್ರೊಫೆಷನಲ್ ಇಟ್ಟಿದ್ವಿ. ರವಿಗೌಡರು ಸಹ ಅಷ್ಟೇ ಇಟ್ಟಿದ್ರು. ಈ ಸಲ ನಮಗೆ 8 ಸೀಟ್ ಬರ್ಬೋದು ಅಂತ ನಾವು, ಆದ್ರೆ ಒಂದು ಸೀಟ್ ಕಮ್ಮಿ ಆಯಿತು. ಹಿಂದಿನ ಬಾರಿ ನಾವು 10 ಸೀಟ್ ಗೆದ್ದಿದ್ವಿ.
ಹೌದಂದ್ರೆ ಈಗ ಸೋತಿರೋ ಸ್ಥಾನಗಳು ಕೂಡ ಬಿಜೆಪಿ ಸೋತಿರೋ ಸ್ಥಾನಗಳು ಕೆಲವು 10 ಓಟ್ಗಳಿಗಿಂತ ಕಡಿಮೆ, 5 ಓಟ್ಗಳಿಗಿಂತ ಕಡಿಮೆ ಸೋತಿರುವುದು 2-3 ಸ್ಥಾನಗಳಿದ್ದಾವೆ. ಅಂದ್ರೆ ಕೆಲವೊಂದು ಕಡೆ ನೋಡ್ರೆ ಒಂದು ಚೂರು ಹೆಚ್ಚು ಕಡಿಮೆ ಆಗಿದ್ರು ಕೂಡ ನಿಮ್ಮ ಒಂದು ಏನು ಆಡಳಿತ ಕೆಳಗ ಅಂದ್ರೆ ಕೈ ತಪ್ಪುವ ಸಹಿತ ಇತ್ತ ಅಂತ
ಇನ್ನು ಆಯ್ತು ಇತ್ತು. ನಮ್ಮ ಓಟ್ಗಳು ಒಂದು 462 ಓಟು ಮಾತ್ರ ನಮಗೆ ಪೋಲಾಗಿದ್ದು. ಅಷ್ಟೇ ಓಟನ್ನು ನಾವು ಇದು ಮಾಡಿದ್ದು. ಅದರಲ್ಲಿ ಆ ಥರ ವೇರಿಯೇಷನ್ನು ಡಿಫ್ರೆನ್ಸು ಅಷ್ಟಷ್ಟೇ ಬಂದಿರೋದು.
ರಂಗಪ್ಪ ಗೌಡ್ರೆ, ಒಂದು ಸೊಸೈಟಿಯಲ್ಲಿ ಸತತವಾಗಿ 6 ಬಾರಿ ಗೆಲ್ಲುವಂಥದ್ದು, 25-30 ವರ್ಷಗಳಿಂದ ಸಹಕಾರಿ ಕ್ಷೇತ್ರ ತೊಡಗಿಸಿಕೊಳ್ಳುವಂಥದ್ದು ಅದು ಏನು ಹುಡುಗಾಟದ ಮಾತಲ್ಲ. ಅದಕ್ಕೆ ನಿಮ್ಮದೇ ಆದ ರೀತಿಯಲ್ಲಿ ಸೇವೆಯನ್ನು ಮಾಡಿರ್ತೀರ. ಹಾಗೆ ಆ ರಂಗಪ್ಪ ಗೌಡ್ರಿಗೆ ಈ ಸಹಕಾರಿ ಕ್ಷೇತ್ರದ ಬಗ್ಗೆ ಇಷ್ಟೊಂದು ಆಸಕ್ತಿ ಯಾಕೆ?
ನಾವು ಚಿಕ್ಕಂದಿನಿಂದಲೂ ಈ ಸಹಕಾರ ಕ್ಷೇತ್ರದಲ್ಲಿ ನಮಗೆ ಇಲ್ಲಿ ಹತ್ತಿರ ಇರೋದ್ರಿಂದ ಬಂದು ಹೋಗಿ ಬಂದು ಹೋಗಿ ಒಂದು ಇದಿತ್ತು ಅಭ್ಯಾಸ ನಾವು ಸ್ಕೂಲ್ ಮಟ್ಟದಲ್ಲಿ. ಅದನ್ನು ನಾವು ಮೈಗೂಡಿಸ್ಕೊಂಡು ಬಂದಿದ್ವಿ. ಆ ರೀತಿ ನಾವು ಆವಾಗಲೇ ಸಹಕಾರ ಸಂಘದಲ್ಲಿ ರೈತರ ಪರವಾಗಿ ಸೇವೆ ಸಲ್ಲಿಸ್ಬೇಕಂತ ನಾವು ಆವಾಗಿನಿಂದ ಅದ್ರ ಬಗ್ಗೆ ಗಮನ ಇಟ್ಕೊಂಡು ಬಂದ್ವಿ.
ಅಂದ್ರೆ ರೈತರ ಪರವಾಗಿ ಧ್ವನಿಯಾಗುವ ನಿಟ್ಟಿನಲ್ಲಿ ರೈತರಿಗೆ ಏನಾದರೂ ಸೇವೆ ಮಾಡಬೇಕನ್ನೋ ಉದ್ದೇಶದಿಂದ ಸಹಕಾರಿ ಕ್ಷೇತ್ರಕ್ಕೆ ಬಂದಿರುವಂಥದ್ದು.
ಹಾಂ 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 ಸೇವೆ ಮಾಡಬೇಕು ಅಂತ ಹೌದು ಹೌದು ಹೌದು
ರಂಗಪ್ಪ ಗೌಡ್ರೆ, ಈ ಹಿಂದೆ ನೀವು 2001-2 ಸಂದರ್ಭದಲ್ಲಿ ಕೂಡ ಅಧ್ಯಕ್ಷರಾಗಿ 5 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ರಿ.
ಹೌದು.
ಆ ಸಂದರ್ಭ 5 ವರ್ಷಗಳ ಅವಧಿಯಲ್ಲಿ ರಂಗಪ್ಪ ಗೌಡ್ರು ಈ ಒಂದು ಹೇರೂರು ಸೊಸೈಟಿಗೆ ಕೊಟ್ಟಂತ ಅತ್ಯುತ್ತಮ ಕೊಡುಗೆ ಯಾವುದು?
ನಮಗೆ ಅವಾಗ ಸೊಸೈಟಿಲಿ ಸ್ವಲ್ಪ ಮಿಸ್ಆಪ್ರೇಷನ್ ಆಗಿತ್ತು. ಅದನ್ನು ನಾನೇ ಸರಿಪಡಿಸಿದ್ದು. ಅವತ್ತಿನ ಬೋರ್ಡ್, ಅವತ್ತು ನಮ್ಮದೇ ಬೋರ್ಡ್ ಇತ್ತು. ಅದನ್ನು ನಾವು ಕೇಸು ಪಾಸು ಅದು ಇದು ಅಂತೆಲ್ಲ ಸ್ವಲ್ಪ ಆಯಿತು. ಆದರೆ ಅವತ್ತು ನಾವು ಸರಿ ಮಾಡಿದ್ದು ಇವತ್ತಿನವರೆಗೂ ಚೆನ್ನಾಗಿ ನಡೀತಾ ಇದೆ. ಅದರ ಮೇಲೆ ಬಂದಿರತಕ್ಕಂಥ ಅಧ್ಯಕ್ಷರು, ಆಮೇಲೆ DC bank ನಮ್ಮ ರವಿಗೌಡರು ಎಲ್ಲ ಸಹಕಾರ ಮಾಡ್ತಾ ಬಂದರು. ಸೊಸೈಟಿ ಚೆನ್ನಾಗಾಗಿದೆ.
ರಂಗಪ್ಪ ಗೌಡ್ರೆ, ಈಗ ನೀವು ಎರಡನೇ ಬಾರಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥದ್ದು, ಬಹುತೇಕ 5 ವರ್ಷಗಳ ಅಧ್ಯಕ್ಷರಾಗಿರ್ತೀರೋ ಅದು ಮುಂದಿನ ಪ್ರಶ್ನೆ. ಆದ್ರೆ ನಿಮ್ಮ ಒಂದು ಈ ಒಂದು ಎರಡನೇ ಬಾರಿ ಅಧ್ಯಕ್ಷರಾದ ಸಂದರ್ಭದಲ್ಲಿ ನಿಮ್ಮಿಂದ ಹೇರೂರಿನ ನಿಮ್ಮ ಒಂದು ಷೇರುದಾರರಾಗಿರ್ಬೋದು, ಇಲ್ಲಿನ ಏನು ಸಾರ್ವಜನಿಕರು ನಿಮ್ಮಿಂದ ಏನ್ ನಿರೀಕ್ಷೆ ಮಾಡುದು?
ನಾವು ಅವರಿಗೆಲ್ಲ ಒಳ್ಳೇದು ಮಾಡಬೇಕು, ಎಲ್ಲರನ್ನು ಷೇರು ಜಾಸ್ತಿ ಮಾಡಿಸ್ಬೇಕು, ನಮ್ಮ ಸೊಸೈಟಿಗೆ ಜಾಸ್ತಿ ಮಾಡಿಸ್ಬೇಕು. ಎಲ್ಲರಿಗೂ ನಾವು ಲೋನ್ ಕೊಡೋದಕ್ಕೆ ಆಸ್ತಿವಂತರಿಗೆ ಬೇರೆ ಬ್ಯಾಂಕಿಗೆ ಹೋಗದಿದ್ದಂಗೆ ನಮ್ಮಲ್ಲೇ ವ್ಯವಹಾರ ಮಾಡಬೇಕನ್ನೋದು ನನ್ನ ಉದ್ದೇಶ.
ಪ್ರಮುಖವಾಗಿ ರಂಗಪ್ಪ ಗೌಡ್ರೆ, ನಿಮ್ಮ ಒಂದು ಹೇರೂರು ಸೊಸೈಟಿಯಲ್ಲಿ ನೂರಾರು ಕೋಟಿಗಳ ವ್ಯವಹಾರ ನಡೆಯುತ್ತೆ, ಹಲವಾರು ಷೇರುದಾರರು ಕೂಡ ಇರುವಂಥದ್ದು. ಈಗ ಪ್ರಸ್ತುತ ನಿಮ್ಮ ಒಂದು ಹೇರೂರು ಸೊಸೈಟಿಯಲ್ಲಿ ಯಾವ್ಯಾವ ಇದಕ್ಕೆ ಸಾಲಗಳು, ಅಂದ್ರೆ ಈಗ ಪ್ರಮುಖವಾಗಿ ರೈತರಿಗಾಗಿರ್ಬೋದು ಸಾಲಗಳು ಬೇಕಾದ್ರೆ ನಿಮ್ಮ ಒಂದು ಹೇರೂರು ಸೊಸೈಟಿಯಲ್ಲಿ ಯಾವ್ಯಾವ ಲೋನ್ಗಳಿಗೆ ಲಭ್ಯವಿದೆ?
ನಾವು ಕೃಷಿ ಲೋನ್ ಕೊಡ್ತೀವಿ, ಕ್ರಾಪ್ ಲೋನು, ಆಮೇಲೆ ಓನ್ ಫಂಡ್ ಅಂತ ಲೋನ್ ಕೊಡ್ತೀವಿ, ಆಮೇಲೆ ಗೋಲ್ಡ್ ಲೋನ್ ಕೊಡ್ತೀವಿ, ಆಮೇಲೆ ಅಡಿಕೆ ಮತ್ತು ಕಾಫಿ ಇದ್ರದ್ದೆಲ್ಲ ಪ್ರೊಡ್ಯೂಸ್ ಲೋನ್ ಕೊಡ್ತೀವಿ, ಆಮೇಲೆ ಗೊಬ್ಬರದ್ದು ಲೋನ್ ಕೊಡ್ತೀವಿ ಎಕ್ಸ್ಟ್ರಾ.
ಓಕೆ. ಓಕೆ
ಗೊಬ್ಬರದ ಲೋನ್ ಕೊಟ್ಟರೆ 2 ತಿಂಗಳು ಬಡ್ಡಿ ಹಾಕೋದಿಲ್ಲ ನಾವು, ಆಮೇಲೆ ಬಡ್ಡಿ ತಗೊಳ್ತೀವಿ.
ಓಕೆ ಹೌದು. ಓಕೆ,
ಹೀಗೆ ಈ ಥರ ಹಲವಾರು ಲೋನ್ ಕೊಡ್ತೀವಿ.
ಅಂದರೆ ವಾಹನ ಸಾಲ ಅದು ಕೂಡ ಪ್ರಮುಖ ಆಗಿರುತ್ತೆ.
ವಾಹನ ಸಾಲ ಕೊಡ್ತೀವಿ. ಹಾಂ, ಹೌದು ಹೌದು,
ಹೌದು, ಒಟ್ಟೆ ಅದೇ ಎಲ್ಲ ರೀತಿಯ ಲೋನ್ಗಳು ಕೂಡ ನಿಮ್ಮ ಇದರಲ್ಲಿ
ಎಲ್ಲ ರೀತಿಯ ಲೋನ್ಗಳು ಕೊಡ್ತೀವಿ. ಅವ್ರು ಅರ್ಜಿ ಕೊಟ್ಟು ಒಂದು 8 ದಿವಸದೊಳಗೆ ನಾವು ವ್ಯವಸ್ಥಿತವಾಗಿ ಮಾಡ್ತೀವಿ.
ಕೊಟ್ರೆ ಈ ಚುನಾವಣೆ ಅಂತ ಬಂದಾಗ ಅಲ್ಲಿ ಸಂಘರ್ಷಗಳಾಗಿರ್ಬೋದು, ಪ್ರಚಾರ ಅಪಪ್ರಚಾರ ಎಲ್ಲವೂ ನಡೆಯುತ್ತೆ. ಮೊನ್ನೆ ಚುನಾವಣೆ ಅದು ಹೇರೂರು ಒಂದು ರೀತಿ ಜಿದ್ದಾಜಿದ್ದ ಕಣವಾಗಿತ್ತು. ಬೆಳಗಿಂದಲೂ ಕೂಡ ಒಂದು ರೀತಿಯಲ್ಲಿ ಪ್ರಕ್ಷುಬ್ಧ ವಾತಾವರಣವೇ ಇತ್ತು. ಬೆಳಗಿನ ನೂಕಾಟ ತಳ್ಳಾಟ ಬೆಳಗ್ಗೆಯೂ ಕೂಡ ಆಗಿತ್ತು. ನಂತರ ಸಂಜೆ ಆಗ್ತಾ ಇದ್ದಾಗೆ, ಫಲಿತಾಂಶ ಹೊರಬರುತ್ತಿದ್ದಾಗೆ ಇನ್ನು ಸೆಲೆಬ್ರೇಷನ್ ನ ವಿಚಾರವಾಗಿ ಏನು ಬಿಜೆಪಿ ಹಾಗೂ ಕಾಂಗ್ರೆಸ್ ಪಕ್ಷ ಯುವಕರ ನಡುವೆ ಒಂದು ಗಲಾಟೆ ಆಗುತ್ತೆ. ಗಲಾಟೆ ಒಂದು ತೀವ್ರ ಮಟ್ಟಕ್ಕೆ ಹೋಗಿ ಹೊಡೆದಾಟ ಆಗುತ್ತೆ. ಈಗ ಪರಸ್ಪರ ಪ್ರಕರಣಗಳು ಕೂಡ ದಾಖಲಾಗಿರುವಂತದ್ದು. ಈ ಒಂದು ಘಟನೆ ನಡೆದಿರುವಂತದ್ದು ಚುನಾವಣೆ ಸಂದರ್ಭದಲ್ಲಿ ಇಷ್ಟೆಲ್ಲ ಪ್ರಭಾವಿ ನಾಯಕರುಗಳಿದ್ದು ಪೊಲೀಸರ ಸರ್ಪಗಾವಲಿನ ನಡುವೆಯೂ ಕೂಡ ಈ ರೀತಿ ಘಟನೆ ನಡೆದಿರುವಂತದ್ದು ಎಷ್ಟು ಸರಿ?
ಇದು ಮೊದಲನೇ ಬಾರಿ. ನಾವು 30 ವರ್ಷದಿಂದನೂ ನಾವಿಲ್ಲಿ ರಾಜಕೀಯ ಮಾಡ್ತಿದ್ದೀವಿ. ಜಿದ್ದಾಜಿದ್ದಿ ಮಾಡಿರ್ಬೋದು, ಗಲಾಟೆ ಘರ್ಷಣೆಗಳು ನಡೆದು ನಮಗೆ ಗೊತ್ತಿಲ್ಲ. ಪೊಲೀಸ್ ಇದಕ್ಕಿಂತ ಜಾಸ್ತಿ ಇರ್ತಾಯಿದ್ರು, ಕಮ್ಮಿ ಇರ್ತಾಯಿದ್ರು. ನಾವು ಯಾವತ್ತೂ ಈ ಗಲಾಟೆಯನ್ನು ನೋಡಿಲ್ಲ. ಈ ಸಲ ಅದು ಅನಿವಾರ್ಯವಾಗಿ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಸೇರಿಕೊಂಡು ಆ ರೀತಿ ಮಾಡಿದ್ದಾರೆ. ನಿಜವಾಗ್ಲೂ ನಮ್ಮ ರೈತರುಗಳು ಆ ರೀತಿ ಕೆಲಸ ಮಾಡಿಲ್ಲ. ಇದು
ಬಹು ಎಲ್ಲರೂ ಕೂಡ ಎರಡು ಕಡೆ ಇದ್ದಂತಹ ಗುಂಪುಗಳು, ಯುವಕರ ಗುಂಪುಗಳು ಈ ಒಂದು ಪರಿಸ್ಥಿತಿಯನ್ನು ನಿರ್ವಹಿಸುವಲ್ಲಿ ಹಿರಿಯ ಅಂದ್ರೆ ಯುವಕರುಗಳು ಆ ಒಂದು ಬಿಸಿ ರಕ್ತ ಅಂತೀವಿ, ಏನೇನು ಹೇಳ್ತೀವಿ ಅಂದ್ರೆ ಕೆಲವರಿಗೆ ತಿಳುವಳಿಕೆ ಕೊರತೆ ಇರುತ್ತೆ, ಇನ್ನು ಕೆಲವರು ಮದ್ಯಪಾನವನ್ನು ಕೂಡ ಮಾಡ್ಕೊಂಡು ಬಂದಿದ್ರು. ಆದ್ರೆ ಯುವಕರನ್ನ ಒಂದು ತಡೆಯುವ ನಿಟ್ಟಿನಲ್ಲಾಗಿರ್ಬೋದು, ಯುವಕರಿಗೆ ಒಂದು ಸಮಾಧಾನ ಮಾಡಿ ಕಳಿಸುವ ನಿಟ್ಟಿನಲ್ಲೂ ಕೂಡ ಅಲ್ಲಿದ್ದಂತ ಎರಡು ಪಕ್ಷದ ಹಿರಿಯ ನಾಯಕರುಗಳು ವಿಫಲರಾದ್ರು ಅನ್ನುವ ಒಂದು ಸನ್ನಿವೇಶ ನಿರ್ಮಾಣ ಆಯ್ತು. ಯಾಕೆ ನಾನು ಕೂಡ ಅದೇ ಜಾಗದಲ್ಲಿದ್ದೆ. ಯಾಕೋ ನಾಯಕರುಗಳು ಸಮಾಧಾನ ಮಾಡೋದ್ ಬಿಟ್ಟು ನಾಯಕರುಗಳು ಕೂಡ ಅಲ್ಲಿ ಕಚ್ಚಾಟ ಕೆಳೆದಿರುವಂತದ್ದು ಎಷ್ಟು ಸರಿ ಅಂತ.
ಇದು ರಾತ್ರಿ ಆಗಿದ್ರಿಂದ ಆ ಥರ ಒಂದು ಪರಸ್ಪರ ಒಂದು ವಾಗ್ಯುದ್ಧಗಳು ನಡೀತು. ನಡೆದ್ರೂ ಅದನ್ನು ಸಮಾಧಾನ ಪಡಿಸೋದಕ್ಕೆ ಎಲ್ಲರೂ ನಮ್ಮ ಪಾರ್ಟಿಯವರು, ಕಾಂಗ್ರೆಸ್ ಪಾರ್ಟಿಯವರು, ರವೀಂದ್ರ ಗೌಡರು, ಇನ್ನುಳಿದವರು ಎಲ್ಲರೂ ಸಹ ನಾವೆಲ್ಲರೂ ಶ್ರಮ ಪಟ್ಟಿವಿ. ಆದರೆ ಆ ಸಂದರ್ಭದಲ್ಲಿ ಆ ರೀತಿ ಒಂದು ಹೋಯ್ತು.
ವಿಕೋಪಕ್ಕೆ ಹೋಗಿತ್ತು. ಈಗ ನಿಮ್ಮ ಒಂದು ಹೇರೂರು ಸೊಸೈಟಿಯಿಂದ ಮುಂದಿನ ದಿನಗಳಲ್ಲಿ ಆ ಸಾರ್ವಜನಿಕರಿಗಾಗಿರ್ಬೋದು, ರೈತರಿಗೆ ಯಾವೆಲ್ಲ ಯೋಜನೆಗಳನ್ನು, ಹೊಸ ಯೋಜನೆಗಳನ್ನ ಜಾರಿಗೆ ತರಬೇಕು ಅನ್ಕೊಂಡಿದ್ದೀರಾ?
ಹೊಸ ಯೋಜನೆಗಳನ್ನು ನಾವು ಜಾರಿಗೆ ತರಬೇಕಂತ ಯೋಚನೆ ಮಾಡಿದ್ದೀವಿ. ಕೆಲವು ಮಾರ್ಪಾಡುಗಳನ್ನು ಮಾಡಬೇಕು. ಅದನ್ನು ನಾವು ಈಗ ಬಾಯಲ್ಲಿ ಹೇಳೋದಿಲ್ಲ. ಅದನ್ನು ನಾವು ಮಾಡಬೇಕನ್ನೋದು ನಮ್ಮ ಉದ್ದೇಶ ಇದೆ. ಅದಕ್ಕೆಲ್ಲ ಪ್ರೋಗ್ರೆಸ್ ಇದೆ. ನಮಗಿಲ್ಲೇನು ಭಾರಿ ಬೇರೆ ವ್ಯವಸ್ಥೆಗಳೆಲ್ಲ ಇದೆ. ನಾವೇನು ಅಂದರೆ ಅನುಕೂಲ ಆಗಂಥದ್ದನ್ನು ನಾವೀಗ ಅದನ್ನು ಓರೆ ಹಚ್ಚಿ ನೋಡಿ ಮಾಡಬೇಕು.
ಅಂದ್ರೆ ಮುಂದಿನ ದಿನಗಳಲ್ಲಿ ಹೊಸ ಯೋಜನೆಗಳು ಬರುತ್ತಾಗತ್ತೆ.
ಹಾಂ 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 ಬರ್ತದೆ.
ಹೌದು.
ರಂಗಪ್ಪ ಗೌಡ್ರೆ, ಸತತವಾಗಿ 6 ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂಥದ್ದು, 2 ಬಾರಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥದ್ದು. ಒಟ್ಟಾರೆ ಸಹಕಾರಿ ಕ್ಷೇತ್ರದಲ್ಲಿ ರಂಗಪ್ಪ ಗೌಡರು ಹೇರೂರಿನ ಮಟ್ಟಿಗೆ ಅತ್ಯಂತ ಸೀನಿಯರ್ ಆಗಿರುವಂಥದ್ದು. ಕೊಪ್ಪ ತಾಲೂಕಿನಲ್ಲೂ ಕೂಡ 6 ಬಾರಿ 7 ಬಾರಿ ಗೆದ್ದಿರುವಂತರಲ್ಲಿ ರಂಗಪ್ಪ ಗೌಡರು ಕೂಡ ಒಬ್ರು. ಹೇಗಿದೆ ಒಂದು ಒಟ್ಟಾರೆ ಎಲ್ಲವನ್ನ ಮೆಲುಕು ಹಾಕುದಾದ್ರೆ ಹೇಗನ್ಸುತ್ತೆ?
ಖುಷಿಯಾಗುತ್ತೆ. ಆಮೇಲೆ ನಾವು ಸರ್ವಿಸ್ ಮಾಡಿದ್ವಿ ಅನ್ನೋದು ನಮಗೆ ನೆಮ್ಮದಿ ಇದೆ. ಆಮೇಲೆ ನಮಗೆ ನಾನು ಇಷ್ಟು ವರ್ಷದಿಂದ <coughs> ಮಾಡಿದ್ರೆ TAPCMS 5 ವರ್ಷ ಮಾಡಿದ್ದೀನಿ. ನನಗೆ ಯಾರೂ ಸಹ ರೈತರಾಗಲಿ ಯಾರು ವಿರೋಧ ಮಾಡಲಿಲ್ಲ.
ಅದರಲ್ಲೂ ಪ್ರಮುಖವಾಗಿ ರಾಜಕಾರಣಿಗಳಂದ್ರೆ ಕಪ್ಪು ಚುಕ್ಕೆ ಅಂತ ಒಂದು ಮಾಹಿತಿ ಇರುತ್ತೆ. ಒಂದು ವೈಟ್ ಶರ್ಟ್ ಮೇಲೆ ಕಪ್ಪು ಚುಕ್ಕೆ ಬಂದ್ರೆ ಒಂದು ನೆಗೆಟಿವ್. ಆದ್ರೆ ರಂಗಪ್ಪ ಗೌಡ್ರಿಗೆ ಇದುವರೆಗೂ ಕೂಡ ಎಲ್ಲಿಯೂ ಕೂಡ ಆ ಕಪ್ಪು ಚುಕ್ಕೆ ಬಿದ್ದಿಲ್ಲ.
ಇಲ್ಲ.
ಹೇಗನ್ಸುತ್ತೆ?
ಒಂದೊಂದು ಖುಷಿ ಆಗುತ್ತೆ. ಸಾರ್ವಜನಿಕರಿಗೆ ಅದು ಸಲ್ಲಬೇಕು.
ರಂಗಪ್ಪ ಗೌಡ್ರೆ, ನೀವು ಈ ಹಿಂದೆ TAPCMS ನಿರ್ದೇಶಕರಾಗಿ 5 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ರಿ. ಆ ಸಂದರ್ಭ ಹೇಗಿತ್ತು? TAPCMS ನಿರ್ದೇಶಕರಾಗಿ ನಿಮ್ಮ ಒಂದು ಕೊಡುಗೆ ಏನು?
ನನ್ನಲ್ಲಿ ಭಾಳ ಕೊಡುಗೆ ಇತ್ತು. ನನ್ನನ್ನು ಭಾರಿ ಪ್ರೀತಿ ಮಾಡೋರು ಎಲ್ಲರೂ, ನಮ್ಮ ನಿರ್ದೇಶಕರು, ಆಮೇಲೆ ಅಲ್ಲಿ ನಮ್ಮ ಇವರು ಸ್ಟಾಫ್ಸು ಎಲ್ಲ. ಯಾಕೆಂದ್ರೆ ನಾವು ಆ ರೀತಿ ಮಾತಾಡ್ತಿದ್ವಿ. ಆಮೇಲೆ ಪ್ರೋಗ್ರೆಸ್ಸಿಗೆಲ್ಲ ನಾವು ಒಳ್ಳೊಳ್ಳೆದಕ್ಕೆ ಹೇಳ್ತಿದ್ವಿ, ಹೀಗೆ ಮಾಡಬೇಕು ಹಾಗೆ ಮಾಡಬೇಕು, ಅಲ್ಲಿ ಕೆಲವೆಲ್ಲ ಮಾರ್ಪಾಡುಗಳು ಮಾಡಬೇಕು ಅಂತ. ಈಗಿನ ನಿರ್ದೇಶಕರೆಲ್ಲ ಏನು ಮಾತಾಡ್ತಾರೆ ನಮಗೆ ಗೊತ್ತಿಲ್ಲ. ಆಗ ನಾವೆಲ್ಲ ಅದನ್ನೆಲ್ಲ ಮಾಡ್ತಿದ್ವು. ಮಿಲ್ಲು ಗಿಲ್ಲು ಎಲ್ಲ ಇತ್ತು, ಅದನ್ನೆಲ್ಲ ಭಾಳ ಚೆನ್ನಾಗಿ ಮಾಡ್ತಾಯಿದ್ವಿ.
ರಂಗಪ್ಪ ಗೌಡ್ರೆ, ಕೊನೆಯದಾಗಿ ನಿಮ್ಮ ಒಂದು ಸುದೀರ್ಘವಾದ ಸಹಕಾರಿ ಕ್ಷೇತ್ರ ಜರ್ನಿ ಆಗಿರ್ಬೋದು, ನೂತನ ಅಧ್ಯಕ್ಷರಾದ ಆಯ್ಕೆಯಾಗಿರೋ ವಿಚಾರ ಆಗಿರ್ಬೋದು, ಮೊನ್ನೆ ನಡೆದ ಚುನಾವಣೆ, ಎಲ್ಲ ವಿಚಾರಗಳ ಕುರಿತಾಗಿ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ನನಗೆ ಒಂದು ಸಣ್ಣ ಘಟನೆ ನಡೀತು, ಅಷ್ಟು ಬಿಟ್ಟರು ಮತ್ತೆಲ್ಲದೂ ನಮಗೆ ಖುಷಿ ತಂದಿದೆ. ರೈತ ಪರವಾಗಿ ನಾವು ಹೋರಾಟ ಮಾಡ್ತಾಯಿದ್ವಿ. ಆ ಗಲಾಟೆ ನಮಗೆ ಅಷ್ಟು ಆಗಲಿಲ್ಲ. ಅದೊಂದು ಬಿಟ್ಟು ಮತ್ತೆಲ್ಲದೂ ಖುಷಿ ಇದೆ. ನಮ್ಮ ನಾಯಕರುಗಳು ನಮ್ಮ ಪರವಾಗಿ ಭಾರಿ ಕೆಲಸ ಮಾಡಿದ್ದಾರೆ. ಕುಕ್ಕಡಿ ರವೀಂದ್ರೇಗೌಡರು, ಇನ್ನು ಉಳಿದಂಥ ಎಲ್ಲ ನಮ್ಮ ನಾಯಕರುಗಳು ಬೇಕಾದಷ್ಟು ಕೆಲಸ ಮಾಡಿದ್ರು, ಖುಷಿ ಆಯಿತು. ಯಾವುದೇ ನಾವು ಎಲ್ಲುವ ಎಡುವುದೇ ಕೆಲಸ ಮಾಡಿದ್ವಿ. ಸೋಲು ಗೆಲುವು ಕೆಲವೆಲ್ಲ ಇದ್ದೇ ಇರ್ತದೆ. ಅದ್ರ ಬಗ್ಗೆ ನಾವೇನು ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು.
ರಂಗಪ್ಪ ಗೌಡ್ರೆ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನಿಮ್ಮ 6 ಬಾರಿ ನಿರ್ದೇಶಕರಾದ ಆಗಿ ಆಯ್ಕೆಯಾದ ವಿಚಾರ ಆಗಿರ್ಬೋದು, ಎರಡನೇ ಬಾರಿ ಅಧ್ಯಕ್ಷರಾದ ಆಯ್ಕೆ ವಿಚಾರ ಆಗಿರ್ಬೋದು, ಅಧ್ಯಕ್ಷರಾಗಿ ನೀವು ಮಾಡಬೇಕಾಗಿರುವಂತಹ ಮುಂದಿನ ಸವಾಲುಗಳಾಗಿರ್ಬೋದು, ಹಾಗೆ ಹಿಂದೆ ಅಧ್ಯಕ್ಷ ಸಂದರ್ಭದಲ್ಲಿ ನೀವು ಮಾಡಿರುವಂತಹ ಸಾಧನೆಗಳು, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಏನು ಹೇರೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಸತತ 6 ಬಾರಿ ನಿರ್ದೇಶಕರಾಗಿ ಎರಡನೇ ಬಾರಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಶ್ರೀಯುತ KP ರಂಗಪ್ಪಗೌಡರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನವರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.